ನಾನು ನಿರ್ದೇಶಕನಾಗಿ ಅಧಿಕಾರ ವಹಿಸಿಕೊಂಡಂಥ ಸಂದರ್ಭದಲ್ಲಿ ನೀವು ಹೇಳ್ದಾಗೆ 5 ಕೋಟಿ ಡಿಪಾಸಿಟ್ ಇತ್ತು, 6 ಕೋಟಿ ಹುಡ್ಕೋ ಲೋನ್ ಇತ್ತು.
ಹೌದು.
ಸೊ ಆವಾಗ ಆರ್ಥಿಕ ಮುಗ್ಗಟ್ಟು ಜಾಸ್ತಿ ಇತ್ತು.
ಹ್ಮ್.
ಸರ್ಕಾರದಿಂದ ಅನುದಾನ ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ಬರ್ತಾಯಿತ್ತು.
ಹ್ಮ್.
ಆವಾಗ ನಾನೇನು ಮಾಡಿದೆ ಅಂದರೆ, ಆವಾಗ ಹೊರರೋಗಿಗಳ ಸಂಖ್ಯೆ ಒಂದು 150-200 ಅಷ್ಟೇ.
ಹ್ಮ್ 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 ಹ್ಮ್
ಇವತ್ತು 1,500ದಿಂದ 2,000 ಆಗಿದೆ. ಸೊ ನಾನೇನು ಮಾಡಿದೆ ಅಂದರೆ, ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೆ ಒಂದು ಮನವಿ ಮಾಡಿಕೊಂಡೆ.
ಹ್ಮ್
ನಾವು ನಮ್ಮ ಒಂದು ದಿವಸದ ಸ್ಯಾಲ್ರಿಯನ್ನು, ವೇತನವನ್ನು ಸಂಸ್ಥೆಗೆ ದೇಣಿಗೆ ಕೊಡೋಣ,
ಹ್ಮ್
ಆಮೇಲೆ ಬೇರೆಯವ್ರು ಕೇಳೋಣ.
ಹ್ಮ್
ಸೊ ಎಲ್ಲರೂ ಒಪ್ಕೊಂಡ್ರು.
ಹ್ಮ್
ಆವಾಗಿದ್ದಿದ್ದು 430 ಜನನೋ 25 ಜನನೋ ಇದ್ದರು.
ಹ್ಮ್
ಇವತ್ತು 3,500 ಜನ ಇದ್ದಾರೆ.
ಹ್ಮ್ ಹ್ಮ್
ಸೊ ಹೀಗಾಗಿ ನಂತರ ನಾವು ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ, ನಮ್ಮ ಗೌರ್ಮೆಂಟ್ ಕ್ಯಾಶ್ ರಿಚ್ ಆರ್ಗನೈಸೇಷನ್ಸ್ ಇದೆ, Mysuru Minerals Limited, Atti gold mines ಆಗ್ಬೋದು, ನಂತರ ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಇದು, KSRTC, BMTC ಎಲ್ಲ ಕಡೆಯಿಂದಲೂ ಹಣ ಕಲೆಕ್ಟ್ ಮಾಡೋಕ್ಕೆ ಶುರುವಾದೆ.
ಹ್ಮ್ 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 ಹ್ಮ್
ನಂತರ ದಾನಿಗಳಿಂದನೂ ಕೂಡ ಹಣವನ್ನು ಸಂಗ್ರಹಿಸಿದ್ವಿ.
ಹ್ಮ್. ಸಹಮತ ಇರುತ್ತೆ ಸರ್. ನೀವು ಹೇಳಿದ್ರಿ ಒಂದು 430 ಜನ ಸಿಬ್ಬಂದಿ ಇದ್ದಾಗ ಈ ಥರದ್ದೇನು ಹೊಸ ಪ್ರಯೋಗ ಮಾಡಿದಾಗ ಎಲ್ಲರನ್ನ ಒಟ್ಟಿಗೆ ಸಹಮತಕ್ಕೆ ತಗೊಳ್ಳೋ ಸಾರಥ್ಯ ಇದೆಯಲ್ಲ ಸರ್, ಅದು ಹೆಂಗೆ ಅಂತ?
ಅದು ನಾನು ಅಂದರೆ ಅವರಲ್ಲಿ ವಿಶ್ವಾಸ ಮೂಡಬೇಕು, ಆಮೇಲೆ ಒಂದು ನಂಬಿಕೆ.
ಹ್ಮ್, ಹೌದು. ಹಾ,
ಅವ್ರಿಗೂ ಅಷ್ಟೇ ಏನೋ ಹೇಳ್ತಾ ಇದ್ದಾರೆ.
ಹೌದು.
ಸೊ ಯಾಕೆಂದರೆ ಅದರಲ್ಲಿ ಕೆಲವರಿಗೆ ಪ್ರಾರಂಭದಲ್ಲಿ ನೀವು ಹೇಳ್ದಂಗೆ ಸಣ್ಣ ಪುಟ್ಟ ಪ್ರತಿರೋಧ ಇದ್ದರೂ ಕೂಡ, ಸೊ ನಾನೆಲ್ಲ ಹೇಳಿದೆ.
ಹಾ. ಹ್ಮ್.
ಈಗ ನಾನೇನು ಹೇಳಿದೆ ಅಂದರೆ, ನಿಮಗೆ ಅಕಸ್ಮಾತ್ ಆಗದೇ ಇದ್ದರೆ ಬೇಡ.
ಹಾ. ಹ್ಮ್.
ಸೊ ಆವಾಗೇನಾಯಿತು, ಈಗ ಒಳ್ಳೆ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಶುರುವಾದರೆ ಅದು ಒಂಥರ ಕಂಟ್ಯಾಜಿಯಸ್ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಅಯ್ಯೋ, ಹಾಗಾಗಿ ಅದು ಹೇಳಿದ್ವಿ, ಇದರಲ್ಲಿ ಯಾವುದೇ ಒತ್ತಡ ಇಲ್ಲ, ಸೊ ಇದು ಸ್ವಯಂ ಪ್ರೇರಿತರಾಗಿ ಕೊಡಬೇಕು.
ಹ್ಮ್. ಒತ್ತಾಯ ಇಲ್ಲ. ಹ್ಮ್ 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 ಹ್ಮ್
ಸೊ ಎಲ್ಲ ಒಪ್ಕೊಂಡ್ರು. ಹಾಗಾಗಿ ಇವತ್ತು ಆ ಸಂಸ್ಥೆಯಲ್ಲಿ
ಹ್ಮ್
ಪೂರ್ ಪೇಷಂಟ್ ಕಾರ್ಪಸ್ ಫಂಡ್ ಅಂತ ಏನು ಮಾಡಿದ್ವಿ, ಬಡವರ ಆರೋಗ್ಯ ನಿಧಿ 150 ಕೋಟಿ ಇದೆ ಮತ್ತು ಡೊನೇಷನ್ ಫಂಡು 50 ಕೋಟಿ ಇದೆ.
ಹ್ಮ್ ಹ್ಮ್ ಹ್ಮ್. ನೋಡಿ. ಹ್ಮ್ ಹ್ಮ್ ಹ್ಮ್
ಡೊನೇಷನ್ ಅಂದರೆ ನಿರಂತರವಾಗಿ ಒಂದು ಪ್ರತಿ ವರ್ಷ ದಾನ ಅಥವಾ ದೇಣಿಗೆ ಕೊಡತಕ್ಕಂಥವರು 50 ಸಂಘ ಸಂಸ್ಥೆಗಳು, 50 ಇಂಡಿವಿಜುವಲ್ಸು ಇದ್ದಾರೆ.
ಹ್ಮ್ ಹ್ಮ್.
ಒನ್ ಟೈಮ್ ಕೊಟ್ಟಿರೋರು 325 ಜನ ಇದ್ದಾರೆ.
ನೋಡಿ ಸರ್, ಹೌದು.
ಹೌದು, ಎಷ್ಟೋ ಜನ ವಿಲ್ ಬರೆದಿದ್ದಾರೆ, ನಾವು ಕಾಲವಾದ ಮೇಲೆ ಕೊಡಿ, ಮಂಜುನಾಥ್ ಅವ್ರಿಗೆ ಕೊಡಿ, ಆ ರೀತಿ ಒಂದು ಬಹಳ.
ಹ್ಮ್, ಹೌದು ಸರ್. ಹೌದು ಹೌದು.
ಏಕೆಂದರೆ ನನ್ನ ಪರಿಕಲ್ಪನೆ ಏನಪ್ಪ ಇದು ಅಂದರೆ, ಯಾವುದೇ ರೋಗಿ ಹಣಕ್ಕೋಸ್ಕರ ಚಿಕಿತ್ಸೆಯಿಂದ ವಂಚಿತವಾಗಬಾರ್ದು.
ಹ್ಮ್. ನಿಜ ನಿಜ.
ಸೊ ಅದಕ್ಕೋಸ್ಕರ ನಾನು ಘೋಷವಾಕ್ಯಗಳನ್ನು ಕೂಡ ನಾನು ಹುಟ್ಟುಹಾಕಿದೆ.
ಹ್ಮ್ ಹ್ಮ್
ಏನು, ಚಿಕಿತ್ಸೆ ಮೊದಲು, ಹಣ ಪಾವತಿ ನಂತರ.
ಹ್ಮ್
ಕಡತಕ್ಕಿಂತ ಪ್ರಾಣ ಮುಖ್ಯ, ಮಾನವೀಯತೆ ಮೊದಲಾದ್ಯತೆ.
ಹೌದು. ಹ್ಮ್
ಸೊ ಈ ರೀತಿ ಯಾಕೆಂದರೆ ಒಂದು ನಾವು ಅಂದ್ಕೊಂಡಿರೋದು ಒಂದು ರೋಗಿಯ ಪ್ರಾಣವನ್ನು ಉಳಿಸಿದರೆ ಒಬ್ಬನ ಉಳಿಸಿದ್ವಿ ಅಂದ್ಕೊತೀವಿ.
ಹ್ಮ್ ಅವ್ರ ಕುಟುಂಬನ ಉಳಿಸ್ದಂಗಾಗತ್ತೆ.
ಇಲ್ಲ, ಪ್ರತಿ ಎಂಟೈರ್ ಕುಟುಂಬ ಉಳಿಯುತ್ತೆ.
ಹೌದು ಹೌದು ಹೌದು.
ಸೊ ಹಾಗಾಗಿ ನಾವು ಅದಕ್ಕೋಸ್ಕರ ನಮ್ಮ ಓದು ಅಥವಾ ನಮ್ಮ ಜ್ಞಾನ ಅದು ಪರಿಪೂರ್ಣತೆ ಬರಬೇಕಾದ್ರೆ ನಾವು ಅದು ಯಾರಿಗೆ ಅವಶ್ಯಕತೆ ಇರುತ್ತೆ ಅವರಿಗೆ ಸಹಾಯ ಮಾಡಬೇಕಾಗುತ್ತೆ.
ಹ್ಮ್ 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 ಹಾಂ
ಇದು ಬಹಳ ಮುಖ್ಯವಾದದ್ದು. ಜೊತೆ ಜೊತೆಗೆ ನಾನು ಇವನ್ನು ನಮ್ಮ ಇದು ಪ್ರೊಸೀಜರ್ಸು ಕೂಡ ಎಕ್ಸ್ಪರ್ಟೈಸ್ನು ಕೂಡ ಇಂಪ್ರೂವ್ ಮಾಡಿದ್ವಿ.
ಹಾಂ
ಸೊ ಜಾಸ್ತಿ ವರ್ಕ್ಶಾಪ್ಸ್ ಮಾಡೋದು, ಇಲ್ಲಿ ಪ್ರೊಸೀಜರ್ಸ್ ಮಾಡಿ ಬೇರೆ ವಿದೇಶಕ್ಕೆ ನಾವು ಲೈವ್ ಟ್ರಾನ್ಸ್ಮಿಟ್ ಮಾಡೋದು, ಆ ರೀತಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಎರಡನ್ನೂ ಕೂಡ, ಒಂದು ನಾವು ಎಲ್ಲರಿಗೂ ಕೂಡ
ಹ್ಮ್ ಹ್ಮ್
ದುಡ್ಡಿರಲಿ ಇಲ್ಲದೇ ಇರಲಿ, ಡಾಕ್ಯುಮೆಂಟ್ಸ್ ಇರಲಿ ಇಲ್ಲದೇ ಇರಲಿ, ಇನ್ಶೂರೆನ್ಸ್ ಇರಲಿ ಇಲ್ಲದೇ ಇರಲಿ, ಅವ್ರಿಗೂ ಕೂಡ ಚಿಕಿತ್ಸೆ ಕೊಡ್ತಕ್ಕಂಥದ್ದು.
ಹ್ಮ್ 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 ಹೌದು.
ಜೊತೆ ಜೊತೆಗೆ ಹೊಸ ಹೊಸ ತಂತ್ರಜ್ಞಾನವನ್ನು, ಹೊಸ ಹೊಸ ಈ ಹೃದ್ರೋಗ ಕ್ಷೇತ್ರದಲ್ಲಿ ಇರತಕ್ಕಂಥ ವಿಧಾನವನ್ನು ಕೂಡ ನಾವು ತಂದ್ವಿ.
ಹೌದು ಹೌದು.
So I have taken both the academics, expertise and charity together.
hmm hmm Super sir, super.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.